Krishna ಎಂದರೆ ಪರಮ ತುಂಟ ಮಗು, ಸರಸ ವಿಲಾಸಿ ತರುಣ, ಮಧುರ ಪ್ರೇಮದ ಅಮರನಾಯಕ, ಸಮ್ಮೋಹಕ ಕೊಳಲುವಾದಕ, ಮನೋಹರ ನೃತ್ಯಪಟು, ಅಪ್ರತಿಮ ಯೋಧ, ಮಹಾ ಮುತ್ಸದಿ ರಾಜಕಾರಣಿ. ಇಂತಹ ತುಂಟ Krishna ಜನಿಸಿದ ದಿನ ಬಂದೇ ಬಿಟ್ಟಿದೆ. ಎಂದಿನಂತೆ ಈ ವರ್ಷವೂ ಸಹ Krishna Janmastami ಉತ್ಸವವನ್ನ ವಿಜೃಂಭಣೆಯಿಂದ ಆಚರಿಸಲು ನಿಶ್ಚಯಿಸಲಾಗಿದೆ. ನರಸಿಂಹರಾಜ ಕಾಲೋನಿಯ ಶ್ರೀರಾಮ ಮಂದಿರದಲ್ಲಿ 2 ದಿನಗಳ ಕಾಲ ಉತ್ಸವವು ಜರುಗಲಿದ್ದು, ಕಾರ್ಯಕ್ರಮಗಳ ವಿವರ ಈ ಕೆಳಗಿನಂತಿವೆ. 31/8/2024ನೇ ಶನಿವಾರ ಬೆಳಗ್ಗೆ 9:30ಕ್ಕೆ ಶ್ರೀಕೃಷ್ಣ ದೇವರ ಪ್ರತಿಷ್ಠಾಪನೆ, ಧ್ವಜಾರೋಹಣ, ಗೋಪೂಜೆ ಜರುಗಲಿದೆ. 10:30ಕ್ಕೆ ತುಳಸಿ ಪೂಜೆ, ಕೊಳಲು ವಾದನ, ಮಧ್ಯಾಹ್ನ 3 ಗಂಟೆಗೆ ಭರತನಾಟ್ಯ ಸ್ಪರ್ಧೆ, ಸಂಜೆ 5 ಗಂಟೆಗೆ ವಸ್ತು ಶೋಧನೆ, ಸಂಜೆ 5:30ಕ್ಕೆ ಅಂಬೆಗಾಲು ಓಟದ ಸ್ಪರ್ಧೆ ಜರುಗಲಿದೆ. ಇನ್ನು ಸಂಜೆ 6 ಗಂಟೆಗೆ 3 ಚಕ್ರದ ಸೈಕಲ್ ಸ್ಪರ್ಧೆ ನಡೆಯಲಿದ್ದು, ಭಜನಾ ಸ್ಪರ್ಧೆ, ಸಂಜೆ 7:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ, ಬಹುಮಾನ ವಿತರಣೆ, ವಂದೇ ಮಾತರಂ, ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ಕಾರ್ಯಕ್ರಮಗಳು ಜರುಗಲಿದೆ. ಇನ್ನು ದಿನಾಂಕ 1/9/2024ರ ಭಾನುವಾರ ಬೆಳಗ್ಗೆ 9:30ಕ್ಕೆ ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣ, 10:30ಕ್ಕೆ ಶ್ರೀಕೃಷ್ಣ ಸಂಕೀರ್ತನೆ, ಮಧ್ಯಾಹ್ನ 1:30ಕ್ಕೆ ಶ್ರೀಕೃಷ್ಣ ವೇಷ ಸ್ಪರ್ಧೆ, ಸಂಜೆ 4 ಗಂಟೆಗೆ ನಗರದ ಹಲವು ಗುಡಿಗಳಿಂದ ರಥೋತ್ಸವ ಜರುಗಲಿದೆ. ಇದೇ ರೀತಿ ಸಂಜೆ 5 ಗಂಟೆಗೆ ಗಾಂಧಿ ಬಜಾರ್ ವೃತ್ತದಿಂದ Mosaru Kudike, ಸಂಜೆ 7:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ, ಕಥಾ ನಿರೂಪಣೆ, ಗಣ್ಯರಿಗೆ ಸನ್ಮಾನ, ಮಹಾಮಂಗಳಾರತಿ, ವಂದೇ ಮಾತರಂ, ಪ್ರಸಾದ ವಿನಿಯೋಗ ಹಾಗೂ ವಿಸರ್ಜನೆ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗಲಿದ್ದು, ಈ ಕಾರ್ಯಕ್ರಮ ಮಕ್ಕಳ ಶಾರೀರಿಕ ಹಾಗೂ ಭೌತಿಕ ಸದೃಢತೆಗೆ ಕೊಡುಗೆಯಾಗುವುದರ ಮೂಲಕ ಧಾರ್ಮಿಕ ಆಚರಣೆ ಬಗ್ಗೆ ಜಾಗೃತಿ ಮೂಡಿಸಿ ದ್ವಾಪರಯುಗದ ಶ್ರೀಕೃಷ್ಣನ ಲೀಲಾ ವಿನೋದಗಳನ್ನು ಕಲಿಯುಗದಲ್ಲಿ ಮರುಕಳಿಸುವಂತೆ ಮಾಡುವುದೇ ಕಾರ್ಯಕ್ರಮದ ಉದ್ದೇಶವಾಗಿದೆ. ಒಟ್ಟು 25 ಲಕ್ಷ ವೆಚ್ಚದಲ್ಲಿ ಜರುಗಲಿರುವ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದಲ್ಲದೆ ತಮ್ಮ ಅನುಕೂಲಕ್ಕನುಗುಣವಾಗಿ ವಸ್ತುಗಳ ಮೂಲಕ ಅಥವಾ ಧನಸಹಾಯ ಮಾಡಿ ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಲಾಗಿದೆ.